Bigg Boss ಮನೆಯಲ್ಲಿ ಪ್ರತಿಯೊಂದು ದಿನಾನೂ ಕೂಡ ಬದುಕಿದೀನಿ ಬದುಕಿದೀನಿ ಅಂತ ಹೇಳಿ ಒಂದು ಸಖತ್ತಾಗಿರೋ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು ಎಷ್ಟು ಜನ ಕುಗ್ಗಿಸಿದ್ರು ಕೂಡ ಯಾವುದಕ್ಕೂ ಕುಗ್ಗದೆ ಮುನ್ನುಗ್ಗಿ ಇದೀಗ Bigg Boss season 10 ನ ವಿನ್ನರ್ ಅನ್ನೋ ಒಂದು ಡೆಸಿಗ್ನೇಷನ್ ಅನ್ನು ಕೂಡ ಇಟ್ಕೊಂಡು, ಬರೀ ಕಾರ್ತಿಕ್ ಅಲ್ಲ, ಈಗ ಸ್ಪೆಷಲ್ ಆಗಿ ಒಂದು ಆಡ್ ಆನ್ ಆಗಿದೆ. ಸೊ ಕಾರ್ತಿಕ್ ಅವರು ನಮ್ಮ ಶೋ ಅಲ್ಲಿ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಎಲ್ಲಾ ವಿಚಾರಗಳನ್ನ ಅವ್ರ ಹತ್ರನೇ ತಿಳ್ಕೊಳ್ಳೋಣ, ಮಾತಾಡ್ಸೋಣ. ಹಲೋ ಕಾರ್ತಿಕ್, ಹೇಗಿದ್ದೀರಾ?
ಹಾಯ್, ಸಖತ್ತಾಗಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ?
ಓಕೆ, ಫುಲ್ ಆನ್ ಎನರ್ಜಿ. ಎಷ್ಟು ಇಂಟರ್ವ್ಯೂ ಮಾಡಿದ್ರು ಕೂಡ ಹಾಗೇ ಇದೆ ನಿಮ್ಮ ಎನರ್ಜಿ.
ಆಬ್ವಿಯಸ್ಲಿ, ಯಾಕಂತಂದರೆ ನಾನು ಎನರ್ಜೆಟಿಕ್ ಆಗಿ ಇರಲೇಬೇಕು. ನನ್ನ ಐಡೆಂಟಿಟಿನೇ ಅದು. ನಾನು ಫಸ್ಟಿಂದ ಹೇಗಿದ್ನೋ ಕೊನೆವರೆಗೂ ಹಾಗೆ ಇದೆ, ಅದೇ ಎನರ್ಜಿಲಿದ್ದೆ, ಅದೇ ಕಾನ್ಫಿಡೆನ್ಸಲ್ಲಿದ್ದೆ. ಆ್ಯಂಡ್ ಸೊ ಇದನ್ನು ಯಾಕೆ ಇಷ್ಟು ಎಷ್ಟೇ ಸುಸ್ತಾದರೂ ನಾನು ಯಾಕೆ ಮಾಡಬೇಕು ಅಂತಂದರೆ ನನ್ನ ಅಭಿಮಾನಿಗಳಿಗೋಸ್ಕರ. I am doing this for my fans. ಎಷ್ಟೇ ಸುಸ್ತಾದ್ರೂ, ಎಷ್ಟೇ ಹೆಕ್ಟಿಕ್ ಅಂತ ಅನ್ಸಿದ್ರು, I should address my fans. ಅವರು ಮಾಡಿದಂಥ ವೋಟ್ಸ್ಗಳಿಗೆ, ಅವ್ರು ನನ್ನ ಕೊಡ್ತಾ ಇರೋಂಥ ಪ್ರೀತಿಗೆ ನಾನು ಅದಕ್ಕೆ ರೆಸ್ಪೆಕ್ಟ್ ಕೊಡಲೇಬೇಕು, ಅದಕ್ಕೆ ಗೌರವ ಸಲ್ಲಿಸಲೇಬೇಕು, thanks ಹೇಳಲೇಬೇಕು, ಗ್ರೇಟ್ಫುಲ್ಲಾಗಿ ಇರಲೇಬೇಕು. And I am doing that.
Okay, ಇನ್ನು ಪ್ರಮುಖವಾಗಿ ಕಾರ್ತಿಕ್, ನೀವು bigg boss ಮನೆಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಆಚೆ ಕಡೆ ಒಂದಿಷ್ಟು ಇಬ್ಬರು ಕಂಟೆಸ್ಟೆಂಟ್, ಪ್ರಮುಖವಾಗಿ ವರ್ತೂರ್ ಸಂತೋಷ್ ಮತ್ತೆ ಡ್ರೋನ್ ಪ್ರತಾಪ್ ಅವರು ಸಾಕಷ್ಟು ವಿಚಾರಗಳಿಗೆ ಒಂದು ವೈರಲ್ ಆಗ್ತಾ ಇದ್ರು. ಒಂದು ಅವರ ಕೇಸ್ ವಿಚಾರವಾಗಿ, ಇನ್ನು ಡ್ರೋನ್ ಪ್ರತಾಪ್ ವಿಚಾರ ಅಂತ ಹೇಳಿದ್ರೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಸೂಸೈಡ್ ಅಟೆಂಪ್ಟ್ ಅನ್ನ ಮಾಡಿದ್ದಾರೆ ಅಂತ ಎಲ್ಲ ಕಡೆ ಆ ಒಂದು ನ್ಯೂಸ್ ದೊಡ್ಡ ಮಟ್ಟಿನಲ್ಲಿ ವೈರಲ್ ಆಗ್ತಾ ಇತ್ತು. ಸೊ ನಿಮಗೇನಾದ್ರೂ ಗೊತ್ತಾ ಏನಾಗಿತ್ತು ಆಕ್ಚುಲಿ ಅಲ್ಲಿ ಅಂತ?
See, ಅದೆಲ್ಲ ಆ ಥರ ಎಲ್ಲ ಏನೂ ಇಲ್ಲ. ಸಿ, ಏನಾಗಿದೆ ಅಂತಂದರೆ ಎಲ್ಲರೂ ಒಂದು ಪಾಯಿಂಟ್ ಆಫ್ ಟೈಮ್ ಅಂತ ಬಂದಾಗ ಒಂದಷ್ಟು ಲೋ ಆಗ್ತಾರೆ, ಆಯಿತಾ? ನಾನು ಕೂಡ ಲೋ ಆಗಿದ್ದೆ. ನಾನು ಲೋ ಆದಾಗ ನಾನು ಬೇರೆ ಥರ ರಿಯಾಕ್ಟ್ ಮಾಡಿ ನಾನು ಯಾತ್ರ ಮಾತಾಡೋಕೆ ಹೋಗಲ್ಲ, ಸ್ವಲ್ಪ ಸೈಲೆಂಟಾಗಿರ್ತೀನಿ. ಅವನೇನು ಮಾಡ್ದ, ಪಾಪ ಊಟ ಬಿಟ್ಟಿದ್ದ. ಅವನಿಗೆ ಸಮಸ್ಯೆ ಆಯಿತು, ಹೆಲ್ತ್ ಅಪ್ಸೆಟ್ ಆಯಿತು. ಆ್ಯಂಡ್ ನನಗೆ ಫುಡ್ ಪಾಯ್ಸನ್, ಅದು ಫುಡ್ ಪಾಯ್ಸನ್ ಅಂತ ಹೇಳೋಕ್ಕೋಗಲ್ಲ, ನಂಗೆ ಫುಡ್ ಪಾಯ್ಸನ್ ಆಗಿಲ್ಲ. ಬಟ್ ಅಲ್ಲಿಂದ ಊಟದಿಂದ ನನಗೆ ಹಣೆಲೆಲ್ಲ ಪಿಂಪಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗಿ ತುಂಬ ದೊಡ್ಡದಾಗಿ, ನೀವು ನೋಡಿರ್ಬೋದು ಎಷ್ಟೋ ವೀಡಿಯೋದಲ್ಲಿ, ಆ ರೀತಿ ನನಗೆ ಎಫೆಕ್ಟ್ ಆಗಿದೆ. ಊಟ ಬಿಟ್ಟು ಇನ್ನೇನೋ ಅವನು ಊಟ ಬಿಟ್ಟಿದ್ದ, ಮತ್ತು ಇನ್ನೇನೋ ಸೇವಿಸಿದ್ರಿಂದ ಊಟದ ಸಮಸ್ಯೆಯಿಂದ ಅವನಿಗೆ ಫುಡ್ ಪಾಯ್ಸನ್ ಆಯಿತು. And he was admitted in hospital for 2 days. So ಅದಷ್ಟೇ ಆಗಿರೋದು. ಅದನ್ನು ಬಿಟ್ಟರೆ ಬೇರೆ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡೋದು ಬೇಡ ಅಂತ ನನಗನ್ಸುತ್ತೆ. ಸೊ ಅಷ್ಟೇ, ಇನ್ನೇನು.
ಓಕೆ, ಸೊ ಇನ್ನು bigg boss ಮನೆಯಲ್ಲಿ ನಿಮ್ಮ ಜರ್ನಿ ನೋಡೋದಾದ್ರೆ ಫ್ರೆಂಡ್ಶಿಪ್ಪಲ್ಲೇ side A, side B, side C, ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದಂತಹ ಸಾಕಷ್ಟು ಫೋಟೋಗಳು, ಸಾಕಷ್ಟು ಹುಡುಗಿರ ಜೊತೆ ಕಾರ್ತಿಕ್ ಅವ್ರ girl friend girl friend girl friend ಅನ್ನೋ ವಿಚಾರಗಳು ಬರ್ತಾ ಇತ್ತು. ಆ್ಯಕ್ಚುಲಿ ಕಾರ್ತಿಕ್ ಗರ್ಲ್ ಫ್ರೆಂಡ್ ಯಾರು?
ಸಿ, ನನಗೆ ಸದ್ಯಕ್ಕೆ ಗರ್ಲ್ ಫ್ರೆಂಡ್ ಇಲ್ಲ. ಸುಮಾರು ಜನ ಫ್ರೆಂಡ್ಸ್ ಇದ್ದಾರೆ. ಹುಡುಗಿರು ಇಂಡಸ್ಟ್ರಿ ಅಂತಂದಮೇಲೆ ಹುಡುಗಿರ್ ಫ್ರೆಂಡ್ಸ್ ಇರ್ತಾರೆ, ಒಂದಷ್ಟು ಫೋಟೋಸ್ ತೊಗೊಂಡಿರ್ತೀವಿ. ಹೊರಗಡೆ ಎಲ್ಲ ಹೋದಾಗ ನಾವು ಫೋಟೋಸ್ ತೊಗೊಂಡಿರ್ಬೇಕಾಗತ್ತೆ. ಫ್ರೆಂಡ್ಸ್ ಇದ್ದೇ ಇರ್ತಾರೆ. ನನಗೇನಾದರೂ ಹೇಳಬೇಕು ಅಂತ ಅನ್ಸಿದ್ರೆ, ಯಾರ ಜೊತೆನಾದ್ರು ನಾನು ಮಾತಾಡ್ತಿರೋದು ನನಗೆ, if I feel that this person is right for me, ನಾನು ಆರಾಮಾಗಿ ಹೇಳ್ತೀನಿ, ನನಗೇನು ಭಯ ಇಲ್ಲ. ನಾನೇ ಫಸ್ಟ್ ನನಗೆ ಕ್ಲಾರಿಟಿ ಬರಲಿ, ಆಮೇಲೆ ನಾನು ಜನಗಳ ಕ್ಲಾರಿಟಿ ಕೊಡ್ತೀನಿ.
ಓಕೆ, ಸೊ ನಿಮ್ಮಮ್ಮ ಅಂತೂ ಫುಲ್ ಹೇಳ್ಬಿಟ್ರು, ನಿಮಗೆ ನೀನು ಇಷ್ಟಪಟ್ಟಿರೋ ಹುಡುಗಿನೇ ಮದುವೆ ಆಗ್ಬೋದು, ಬಟ್ ಕೆಲವೊಂದಿಷ್ಟು ಕಂಡೀಷನ್ಸನ್ನು ಹಾಕಿದ್ದಾರೆ. ಸೊ ಅವರು ವೆಜಿಟೇರಿಯನ್ ಆಗಿರಬೇಕು ಅಂತೆಲ್ಲ. ಸೊ ಇದ್ರ ಬಗ್ಗೆ?
ಅಮ್ಮ ನನ್ನ ಹತ್ರ ಹೇಳೇ ಇಲ್ವಲ್ಲಮ್ಮ ಇದನ್ನು. <laughs> ನೀವು ಪರ್ಸ್ನಲ್ಲಾಗಿ ಮಾತಾಡಿದ್ರ, ಪರ್ಸ್ನಲ್ಲಾಗಿ ಕೇಳಿದ್ರ ಇದನ್ನೆಲ್ಲ? ಓಹೋ, ಇಂಟರ್ವ್ಯೂ ಮಾಡಿದ್ರ ಅಥವಾ ಸುಮ್ಮನೆ ಹಂಗೆ ಕೇಳಿದ್ರ, ಆಫ್ the camera ಕೇಳಿದ್ರ?
ಆಫ್ the camera, but ಇದು ಇವಾಗ ಗೊತ್ತಾಗುತ್ತೆ.
ಹಾಂ, <laughs> ನೋಡೋಣ ಬಿಡಿ, ಅದು ಗೊತ್ತಿಲ್ಲ, ಮುಂದೆ ಆದಾಗ ಅದೇ ಆಗಬೇಕು ಅಷ್ಟೇ. ಅದು ಅವ್ರ ಆಸೆ ನಾನು ತಿನ್ನಬಾರ್ದು ಅಂತ ಗೊತ್ತಿಲ್ಲ, ನೋಡೋಣ.
bigg boss ಮನೇಲಿ ಸಾಕಷ್ಟು ಬಾರಿ ತಿಂತಾ ಇದ್ರಿ ಅನ್ಸುತ್ತಲ್ವಾ?
ಹೌದಾ? ಹೌದಾ, ಇರ್ಬೋದೇನೋಪ್ಪ.
ಅಮ್ಮಂಗೂ ಕೂಡ ತುಂಬ ಕಾಲ್ಸ್ ಬಂದಿತ್ತಂತೆ, ಕಾರ್ತಿಕ್ ಇಲ್ಲಿ ತಿಂತಾ ಇರಲಿಲ್ಲ ಮನೇಲಿ, ಅಲ್ಲಿ ಹೋಗ್ಬಿಟ್ಟೆಲ್ಲ ಗೊತ್ತಾಯ್ತು ಇವಾಗ ಅಂತ ರಿಲೇಟಿವ್ಸ್ ಎಲ್ಲ ಕಾಲ್ ಮಾಡಿದ್ರಂತೆ.
ಹೌದಮ್ಮ? ಏ ಇರಲಿ ಬಿಡಿ, it is all choice ಅಷ್ಟೆ. ನನಗೆ ತಿನ್ನಬೇಕು, ನಾನು ತಿಂತೀನಿ, ಅದ್ರಲ್ಲಿ ಮುಚ್ಚುಮರೆ ಇಲ್ಲ. ನಾನು ಅದನ್ನು ಹೇಳ್ಕೊಳ್ಳೋದ್ರಲ್ಲಿ ನನಗೆ ಹಿಂಜರಿಕೆ ಇಲ್ಲ, ಯಾವುದೇ ಭಯ ಇಲ್ಲ. ಸೊ ಇಂಥ ಅವ್ರು ಹೇಳ್ತಾರೆ, ಅಪ್ಪ ಏನಾದರೂ ಮಾಡ್ಕೊ, ಇಂಥ ದಿನ ನೀನು ಹುಟ್ಟಿದ ದಿನ ಅಪ್ಪ ತಿನ್ಬೇಡವಾ, ಅದನ್ನು ಮಾಡೋಣ, ಅದಕ್ಕೇನಿಲ್ಲ ಅಷ್ಟೆ. ಸೊ ಒಬ್ಬ ಇಂಡಿವಿಜುವಲ್ಗೆ, ಯಾರೋ ಒಬ್ಬ ವ್ಯಕ್ತಿಗೆ ಅವ್ರಿಗೆ ಏನು ಅನಿಸುತ್ತೆ ಅದನ್ನು ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಸೊ ಅದು ತಪ್ಪು ಅಂತ ನನಗೇನು ಅನಿಸಿಲ್ಲ. ಸೊ ನನ್ನ ಅಮ್ಮನ ಮನ್ಸಿಗೆ ಬೇಜಾರು ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ, ಅವ್ರಿಗೂ ನನ್ನ ಮನ್ಸಿಗೆ ಬೇಜಾರು ಮಾಡೋಕ್ಕೆ ಇಷ್ಟ ಇಲ್ಲ, ನನಗೇನು ಹೇಳಲ್ಲ. ಸೊ ನಿಧಾನಕ್ಕೆ ಹೇಳ್ತಾರೆ, ಇಂಥ ದಿನ ತಿನ್ಬೇಡ ಅಂತ, ಅದನ್ನು ಮಾಡಿದ್ರಾಯ್ತು.